ಇಲ್ಲೇ ಇಕ್ಕಿದ್ನಲ್ಲ ನೆಕ್ಲೆಸು, ಏನಾಗೋಯ್ತು? ಇಲ್ಲೇ ಇಕ್ಕಿದ್ನೆ, ಇಲ್ಲೂ ಇಲ್ಲ. ವಿಹಾನು, ಇಲ್ಲಿ ಏನ್ ನೆಕ್ಲೆಸ್ ಇಕ್ಕಿದ್ನಿ ನೋಡ್ದ ನೀನು? ಲೇ, ಇಲ್ಲೇ ಇಕ್ಕಿದ್ನಾ? ಯಾರ ನಮ್ಮ ರೂಮಕ್ಕೆ ಬಂದಿದ್ರಾ? ಯಾರು? ಅಜ್ಜಿ ಯಾರು ಬಂದಿಲ್ಲ? ಅಲ್ಲ, ನೆಕ್ಲೆಸ್ ಏನಾಯ್ತು? ಹಾಂ, ಬೀರುವಾಗೂ ಇಲ್ಲ. ಏನಾದಂಗೆ ನೆಕ್ಲೆಸು? ಯಾರು ಎತ್ಕೊಂಡೋಗಿರ್ಬೋದು? ಯಾರು ಬಂದಿರ್ಬೋದು ನನ್ನ ರೂಮಕ್ಕ? ವಿಹಾನು, ನೆಕ್ಲೆಸ್ ನೋಡ್ದೇನಾ? ಎಲ್ಲಿ ನೋಡ್ದೆ? ಕಾಕಿ ಎತ್ಕೊಂಡೋಯ್ತು. ಯಾರು ಬಂದಿದ್ದು ರೂಮ್ ಒಳಗೆ? ಯಾರಪ್ಪ ಬಂದಿದ್ದು? ಹಂಗಾದ್ರೆ ನಿಮ್ಮ ಅಪ್ಪಂದೇ ಈ ಕೆಲಸ. ಈ ನೆಕ್ಲೆಸು ಸ್ನೇಹಿದು. ಹಾಂ, ಎಲ್ಲೋ ಎತ್ತಿ ಮುಚ್ಚಿಕೊಂಡವನೇ.
ಲೇ ಗೀತಾ, ಏನು ಮಾಡ್ತಾ ಇದೀಯಾ?
ಬಾಯ್ಲಿ, ಇದು ಒಂದು ನೆಕ್ಲೆಸ್ ಸಿಕ್ಕಿದ್ನಿ ಇಲ್ಲಿ ಎಲ್ಲ.
ಯಾವ ನೆಕ್ಲೆಸು? ಯಾವ ನೆಕ್ಲೆಸು ನಾನು ನೋಡಿಲ್ಲ. ಯಾವ ನೆಕ್ಲೆಸ್ ಸಿಕ್ಕಿದೆ ಇಲ್ಲಿ?
ಸ್ನೇಹ ಅದು ನೆಕ್ಲೆಸ್ ಸಿಕ್ಕಿದ್ನಿ ಎಲ್ಲೇ?
ಓ, ಮೊನ್ನೆ ನಮ್ಮ ಗುಂಡೋಳಮ್ಮನ ಹೇಳಿದ್ಲು ನೆಕ್ಲೆಸು ನೀನು ಎತ್ಕೊಂಡಿದ್ಯಾ ಅಂತ. ಎಲ್ಲ ಅದು ನೆಕ್ಲೆಸು?
ಸುಳ್ಳು ಸುಳ್ಳು ಮಾತಾಡಬೇಡ ನೀನು. ನೀನೇ ಎತ್ಕೊಂಡಿರೋದು, ನೀನು ಬಿಟ್ಟರೆ ಯಾರು ಬಂದಿಲ್ಲ ರೂಮಕ್ಕ.
ಲೇ, ನಾನು ರೂಮಾಗ ಬಂದಿದ್ದೀನಿ ಇಲ್ಲ ಅಂತ ಹೇಳ್ತಾ ಇಲ್ಲ. ನೆಕ್ಲೆಸ್ ನಿನ್ನ ಹತ್ರನೇ ಅದೇ, ನಾಟಕ ಆಡಬೇಡ, ಕೊಡ್ಬೇಕಾಗ್ತದೆ ಅಂತ.
ನಾನು ನಾಟಕ ಆಡ್ತಾ ಇಲ್ಲ, ರೂಮ್ ಎಲ್ಲ ಹುಡುಕಿದ್ದೀನಿ, ನೆಕ್ಲೆಸ್ ಇಲ್ಲ. ಅದೆಲ್ಲಿಕ್ಕಿದಿ ಅಂತ ಹೇಳು.
ನೋಡುವ, ಎತ್ಕೊಂಡಿದ್ರೆ ಎತ್ಕೊಂಡಿ ಅಂತ ಹೇಳ್ತೀನಿ, ಆಯ್ತಾ? ನಾನು ಎತ್ಕೊಂಡಿಲ್ಲ.
ಮತ್ತೆ ಇನ್ಯಾರು ರೂಮಾಗ ಬಂದು ಎತ್ಕೊಂಡೋಗಿರೋದು?
ಅದು ನಿನಗೆ ಗೊತ್ತಾಗಬೇಕು. ನಮ್ಮ ಅಮ್ಮನಿಗೆ ನಾನು ಸಾಕಾಗ್ತಾ ಹಿಂಗೆ?
ನಮ್ಮ ಮುನ್ಕ ನಾನೇ ಸಾಕಾಕ್ಲೆ? ನನ್ನ ಹತ್ರ ಇರ್ಲಿ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ನಿ ನಾನು. ನನಗೇನೋ ನಿನ್ ಮೇಲೆ ಅನುಮಾನ, ನೀನೇ ಏನೋ ಕಿತಾಪತಿ ಮಾಡಿದ್ಯಾ ಅಂತ.
ಲೇ, ನಿಂಗೇನು ಮಾಡೋಕ್ಕೇನು ಕೆಲಸ ಇಲ್ಲ? ಕೆಲಸ ಇಲ್ಲ ಮಾಡೋಕ್ಕೆ? ದ್ರಾಕ್ಷಿ ಗಿಡಕ್ಕೆ ಮದ್ದೊಡಿಬೇಕು ನಡಿ.
ಅದೇನು ಹೊಸ್ದಾಗ್ ಕೂಗ್ತಾ ಇದೆಯಾ ತ್ವಾಟದಾಗ ಕೆಲಸ ಮಾಡಕ್ಕೆ?
ಏಯ್, ಮನೆಗೆ ಸಾವಿತ್ರಿ ಎಲ್ಲ ಕೆಲಸ ಮಾಡ್ಕೊಂತಾಳೆ. ನೀನು ನನ್ನ ಜೊತೆಗೆ ತೋಟದಕ್ಕೆ ನಡಿ. ನೀನು ಮನೆಗಿದ್ದಷ್ಟು ಕಿತಾಪತಿಗಳು ಜಾಸ್ತಿ.
ನಂಗೆ ತ್ವಾಟಕ ತಡಿಕ ಹೋಗಿ ಕೆಲಸ ಮಾಡಿ ರೂಢಿ ಇಲ್ಲಪ್ಪ. ಹ್ಞೂ.
ರೂಢಿ ಇಲ್ಲ ಅಂತಂದರೆ ಇನ್ನು ಮೇಲೆ ರೂಢಿ ಮಾಡ್ಕೊಬೇಕು.
ಅದೆಲ್ಲ ಕತೆ ಬಿಡು, ನೆಕ್ಲೆಸ್ ಕೊಡು.
ಇಲ್ಲ ಅಂತ ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ. ನಾನು ಯಾವುದೇ ಕಾರಣಕ್ಕೂ ನೆಕ್ಲೆಸ್ ಮುಟ್ಟಿದೋನು ಅಲ್ಲ, ಅದನ್ನ ಕಣ್ಣಾಗ ನೋಡ್ದೋನು ಅಲ್ಲ. ನಾನು ನೀ ಸುಳ್ಳು ಹೇಳ್ತಾ ಇಲ್ಲ, ನಿಜನೇ ಹೇಳ್ತಾ ಇದ್ದೀನಿ. ನಾನು ನೋಡಿಲ್ಲ. ಅವಳ ನೆಕ್ಲೆಸು ನೀನು ಯಾಕೆ ಎತ್ಕೊಬೇಕು? ಹೆಣ್ಮಕ್ಳ ನೆಕ್ಲೆಸ್ ಆಗ ನಿನ್ಗೇನು ಕೆಲಸ? ಹಾಂ?
ನೋಡ, ನೀನು ಎತ್ಕೊಂಡಿದ್ಯಾ ನಿಮ್ಮ ಅಮ್ಮನ ಎತ್ಕೊಂಡೋದ್ರೆ ಅದೆಲ್ಲ ನನಗೆ ಗೊತ್ತಿಲ್ಲ. ನನಗೆ ನೆಕ್ಲೆಸ್ ಬೇಕಂದ್ರೆ ಬೇಕು. ನಿಮ್ಮ ಅಮ್ಮನ ಹತ್ರ ಈಸ್ಕೊಡು. ನೀನು ಎತ್ಕೊಂಡಿಲ್ಲ ಅಂದ್ರೆ ನಿಮ್ಮ ಅಮ್ಮನೇ ಎತ್ಕೊಂಡಿರ್ತಾಳೆ.
ನಮ್ಮ ಅಮ್ಮನೇನು ಕೆತ್ಕೊಂತಾಳೆ? ತಿರ್ಗಾ ಶುರು ಮಾಡ್ದ? ಶುರು ಮಾಡ್ದೇನೆ ತಿರ್ಗಾ?
ಲೇ, ಅವಳು ತೋಟದ ಹತ್ರಕ್ಕೆ ಹೋಗಿಲ್ಲೇನಾ?
ಮಾವು ಬೈಲೆ.
ಏನಾ?
ರೂಮಾಗ ನೆಕ್ಲೆಸ್ ನೋಡ್ತಾ ನೀನು?
ಹ್ಞೂ, ಹಾಸಿಗೆ ಕೆಳಗೆ ಇಕ್ಕಿದ್ಲಲ್ಲ ರಾಣಿ, ಎತ್ತಿ ಸ್ನೇಹ ಕೊಟ್ನಿ ನಾನು.
ಸ್ನೇಹ ಕೊಟ್ಬಿಟ್ಟ?
ಹ್ಞೂ, ಅವಳು ಸೇರಿರೋ ವಸ್ತು ಅದು, ಅವಳು ಕೊಟ್ಬಿಟ್ನಿ. ಅವಳಿಗೆ ಸೇರ್ಬೇಕಾಗಿರೋದು ಅವಳು ಕೊಟ್ಟು ಕಳ್ಸಿದ್ನು ಮೊನ್ನೆ ಬಂದಿದ್ದಾಗ. ಮೊನ್ನೆ ರಾತ್ರಿ ಹೊತ್ತು ಬಂದ್ರಲ್ಲ, ಅವಾಗ ಕೊಟ್ಟು ಕಳ್ಸಿದ್ನಿ.
ಹೌದಾ? ಸರಿ ಬಿಡು, ಆಯಿತು. ನಾನು ಏನಾಯ್ತು ಏನೋ ಅನ್ಕೊಂಡೆ. ಅವಳ ಸೇರ್ಬಿಡ್ತು ತಾನೆ ಆ ವಸ್ತು?
ಹ್ಞೂ, ನಿಮ್ಮ ಅಪ್ಪನ ಬೈದ್ನು, ಅದಕ್ಕೆ ಕೊಟ್ಬಿಟ್ಟೆ ಎತ್ತಿ. ಇವಳು ಇಲ್ಲಿ ಮುಚ್ಚಿಕೊಂಡಿದ್ಲಪ್ಪ ಹಾಸಿಗೆ ಕೆಳಗ, ಅದೇನೋ ಹುಡ್ಕಕ್ಕೆ ಬಂದೆ ನಾನು. ಆವಾಗ ನೋಡಿದ್ನಿ, ಇತ್ತು ನೆಕ್ಲೆಸು. ಎತ್ಕೊಂಡೋಗಿ ಬೀರುವಾಗ ಇಟ್ಕೊಂಡು ಅವಳು ಬಂದಾಗ ಕಟ್ಕಳ್ಸಿದ್ನಿ. ಇನ್ನು ಏನು ತಾಪತ್ರಯ ಇಲ್ಲ. ಹ್ಞೂ, ಅವಳು ಕರ್ಕೊಂಡು ತೋಟದ ಹತ್ರಕ್ಕೆ ನಡಿ.
ಹ್ಞೂ ಸರಿ, ಕರ್ಕೊಂಡು ಹೋಗ್ತೀನಿ ಬಿಡು.
ಶುಕಂತ ಊಟ ಕಳಿಸ್ತೀನಿ, ಹೋಗ್ರಿ ತೋಟದತ್ರ.
ಮಾ, ಮಗು ಹುಷಾರಮ್ಮ.
ಲೇ, ನೀನು ಹೋಗ, ಅವಳು ಸಾವಿತ್ರಿ ನೋಡ್ಕೊಂತಾಳೆ. ಏನು ಮಕ್ಕಳನ್ನೇ ಸಾಕಿಲ್ಲೇನ ಅವಳು? ಮನೆ ಮಕ್ಕಳನ್ನೆಲ್ಲ ಸಾಕಿರೋದು ಅವಳು, ಅವನ್ನ ಸಾಕಲ್ಲ ಅಂತಾಳ. ಇರೋದೊಂದು ಎಳೆ ಮಗು ಮನೆಗ, ಹೋಗ ನೋಡ್ಕೊಂತಾಳ ಅವಳು.
ಅದ್ಯಾಕೆ ಬಾಯ್ ಬಿಟ್ಕೊಂಡು ಹಂಗೆ ನಿಂತ್ಕೊಂಬಿಟ್ಟೆ?
ಅಲ್ಲ, ಎಷ್ಟೊಂದು ಆಸೆಯಿಂದ ಆ ನೆಕ್ಲೆಸ್ ನಾನು ಇಟ್ಕೊಂಡಿದ್ನೆ, ಅದನ್ನೆತ್ತಿ ಸ್ನೇಹಿ ಕೊಟ್ಬಿಟ್ನಿ ಅಂತ ನಿಮ್ಮ ಅಮ್ಮನ ಎಷ್ಟು ಸುಲಭವಾಗಿ ಹೇಳ್ತಾವಳೆ.
ಯಾರ್ದದು ನೆಕ್ಲೆಸು? ನಿಮ್ಮ ಅಮ್ಮನ ತಂದು ಕೊಟ್ಟಿದ್ಲಾ? ಇಲ್ಲ ಗುಣಗಿಂದ ಎದ್ದು ಬಂದು ನಿಮ್ಮ ಅಪ್ಪನ ಕೊಟ್ಟಿದ್ಲಾ? ಅವಳ್ದು ಅದು ನೆಕ್ಲೆಸು. ನನ್ನ ಮಕ್ಕಳು ಒಡವೆ ಆಗಲಿ, ನನ್ನ ಮಕ್ಕಳು ಬಟ್ಟೆ ಆಗಲಿ ನೀನು ಮುಟ್ಟಂಗಿಲ್ಲ. ಬಾಯಿ ಮುಚ್ಕೊಂಡಿರ್ಬೇಕು. ನಡೀತು ಹತ್ರ ಬರಬೇಕು.
ನೆಕ್ಲೆಸ್ ವಿಹಾನು ಎಷ್ಟೊಂದು ಆಸೆಯಿಂದ ಇಟ್ಕೊಂಡಿದ್ನೆ. ನನ್ನ ಚಿಂತೆ ನಂಗಾದ್ರೆ ಇವನ್ಗೊಂದು ಚಿಂತೆ. ಅಳು ನಗು ಅಳು ನಗು ಅಂತ ಇವನು ಅನ್ಯಾಯವಾಗಿ ಹೋಗ್ಬಿಡ್ತಲ್ಲಪ್ಪ ನೆಕ್ಲೆಸು. ಏನಾಯ್ತು ಹೋಗು, ಉಸಿರೇ ನಿಂತೋಗ್ಬಿಡ್ತು ನಂಕ. ಅಮ್ಮಮ್ಮ, ಉಸಿರೇ ಎಳ್ಕೊಳಕ್ ಆಗ್ತಾ ಇಲ್ಲ ನಂಕ. ವಿಹಾನು, ನೆಕ್ಲೆಸ್ ಅನ್ಯಾಯವಾಗಿ ಹೊಲ್ಟೋಯ್ತಲ್ಲ ವಿಹಾನು, ಅನ್ಯಾಯವಾಗಿ ಹೊಲ್ಟೋಗ್ಬಿಡ್ತಲ್ಲ ನೆಕ್ಲೆಸು.
ನಮ್ ದೀತ ಅಂತಿದೆ, ಏನು ಮಾತಾಳೆ ನೋಡ್ಕೊಂಬರ್ತೀನಿ. ಹ್ಞೂ, ನಾಟಿಡಿ ಎಲ್ಲೇ ತಾಪಿತೀನಿ, ಆಮೇಲೆ ತತ್ತಿಗೆ ಹೋಗ್ತಾಳೆ. ಹ್ಞೂ, ದೀತ ಆಗ್ತಿದೆ. ಯಾಕೆ ದೀತ ಆಗ್ತಿದೆ? ಏನಾಯ್ತು? ತಲೆ ನೋತದ? ತಲೆಗ ನತ್ತ ಬತ್ತದ? ಏನಾಯ್ತು?
ಹಾಂ, ಏನೂ ಇಲ್ಲ ಸರಸ್ವತಿ.
ಹ್ಞೂ, ಚೆನ್ನಾವಳೆ ಚೆನ್ನಾವಳೆ, ಏನೂ ಇಲ್ಲ. ಹ್ಞೂ, ಚೆನ್ನಾವಳೆ.
ಲೇ ಬಂದನೆ,
ನಡಿ ನಡಿ, ಬರ್ತೀನಿ.
ಬಾ ಬಿರಿನ್ ಬಾ.
ಓ ಓ, ತಾತ ತಗೊಂತ ಓ.
ಹ್ಞೂ, ಓದ್ತೀನಿ.
ಆ ಪಂಡಿತರ ಅಂಗಡಿ ಹತ್ರ ಮದ್ದೊಡೆಯೋದು ಇದು ಕ್ಯಾನದ ಎತ್ಕೊಂಡು ನಾನು ಹೋಗಿದ್ದೀನಿ, ಬಿರಿನ್ ಬಾ.
ಹ್ಞೂ ಸರಿ.
ಅತ್ತಿದೆ ಊಟ ತಿಂತೀರಿ ನೀನು?
ಹಾಂ, ಬೇಡ, ತೋಟದ ಹತ್ರ ತಿಂತೀನಿ.
ಚಿನ್ನು ಚಿನ್ನು. ಹ್ಞೂ, ತಲೆ ಅನ್ನೋದಾದ ಅತ್ತಿದೆ ನಿಂತ?
ಇಲ್ಲ ಸರಸ್ವತಿ, ತಲೆಗಿಲ್ಲ ಏನು ನೋಯ್ತಾ ಇಲ್ಲ ನಂಕ.
ಹೌದಾ? ತಡೆ ಬಿಡು, ಏನು ಆಯಿಲ್ಲ. ಹ್ಞೂ, ಆರಾಮಾಗಿ ಐತೆ ನೀನು, ಏನು ಆಯಿಲ್ಲ ಬಿಡು ಅತ್ತಿದೆ. ಏನು ಆಯಿಲ್ಲಪ್ಪ, ಚೆನ್ನಾಗಿ ಅವಳೆ. ಏನು ಬೇಡ ಬಾ, ಪಿಲ್ಲಿ ಪಾಪನ ಹತ್ತಿರ ಬಾ. ಹ್ಞೂ ಬಾ, ಓಡ್ಬಾ ಓಡ್ಬಾ, ಬಿಡಿನ ಓಡ್ಬಾ. ಬಾ, ಆಟ ಆಡು ಬಾ.
ಅಯ್ಯೋ, ಎಂಥ ಕೆಲಸ ಆಗೋಯ್ತು. ಹಾಂ, ಅಣ್ಣ ಇವಾಗ ನೆಕ್ಲೆಸ್ ಹೊಟ್ಟೋಯ್ತಲ್ಲ. ನಾನು ಯಾರೂ ನೋಡಲ್ಲ ಅಂತ ಅಲ್ಲ ಮುಚ್ಚಿಕ್ಕಿದ್ನಿ, ಹೊಟ್ಟೆ ಹೋಯ್ತು ಅನ್ನ ಇವಾಗ. ಏನು ಮಾಡೋಕ್ಕಾಗಲ್ಲ. ಅಲ್ಲ, ಇವನು ನನ್ನ ಗಂಡ ಮಾಧುನ ಬಂದ್ಬಿಟ್ಟು ಬಾ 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 ಅಂತಾನೆ. 1.5 ಕೋಟಿಗೆ ಜಮೀನು ಮಾರಿದ್ದೀನಿ, ಬಾ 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 ಅಂತಾನೆ. ಇಲ್ಲಿ ಶಾನ್ಭೋಗ್ರ ಮನೆ ಸುತ್ತಮುತ್ತ ಊರುಗಳಿಗೆಲ್ಲ ಹೆಸರುವಾಸಿ. ಇಂಥ ಮನೆನ ಬಿಟ್ಬಿಟ್ಟು ಅಲ್ಗೋತೀನ ನಾನು? ಓ, ನಾನು ದಡ್ಡಿನ ಏನೋ ಅಷ್ಟು ಮಾತ್ರ ತಿಳಿಯಲ್ಲ ನಂಕ. ಅಪ್ಪನ 1.5 ಕೋಟಿ ಕಂಡಿದ್ರೆ ಕರಗೋತದೆ, ಇವ್ರ ಮನೆ ಕರಗ್ದಿರ ಇರೋಷ್ಟದೆ. ಇದನ್ನ ಬಿಟ್ಬಿಟ್ಟು ನಾನು ಅಲ್ಗೋತೀನ? ಆರು ಮನೆ ಬಿಟ್ಟು ಗುಡಿಸ್ಕೋತೀನ? ಹ್ಞೂ, ಎಂತ ಮಾತು ಹೇಳ್ಬಿಟ್ನ? ಆದರೂ ನೆಕ್ಲೆಸ್ ಹೊರಟೋಯ್ತು.
ಏನು ಮಾಡೋಕ್ಕಾಗಲ್ಲ.
ರಘುವ ರಘುವ, ವಾ ಏನಪ್ಪ ಪಟೇಲಪ್ಪ?
ಏ ನಿಮ್ಮ ಹಳ್ಳಿನಲ್ಲಿ ಕೆಲ್ಸಕ್ಕೆ ಬರ್ತಾ ಇಲ್ಲಪ್ಪ. ಮೊನ್ನೆ ಗುರುವಾರ ಹೋಗಿದ್ನೆ, ಶುಕ್ರವಾರ ಹೋಗಿದ್ನೆ, ಶನಿವಾರ ಹೋಗಿದ್ನೆ, ಇವತ್ತು ಹೋಗಿದ್ನೆ. ನಿಮ್ಮ ಹಳ್ಳಿನಲ್ಲಿ ಕೆಲ್ಸಕ್ಕೆ ಬರ್ತಾ ಇಲ್ಲ.
ಎಲ್ಲಿ ತಾಲೂಕು ಆಫೀಸ್ದಾಗ ಹೋಗಿದ್ದೇನೋ?
ಹ್ಞೂ ಹೋಗಿದ್ನಪ್ಪ. ಇಲ್ಲ
ಯಾಕ ಏನು ಹುಷಾರಿಲ್ಲೇನೋ? ಮನೆಗವನೇನೋ? ಏನಿಲ್ಲ, ಬೆಂಗಳೂರಾಗವನೆ ಬೆಂಗಳೂರಾಗವನೆ ಅಂತಂದ್ಲು ನಮ್ಮ ಸರಸ್ವತಿ. ಯಾಕ ಕೆಲ್ಸಕ್ಕೆ ಹೋಗ್ದಿರಾ?
ಏನನ್ನೋದು ತಿಳಿದಪ್ಪ. ಏನೋ ಆಫೀಸರ್ಗಳೆಲ್ಲ ಗುಸ್ಗುಸ ಅಂತ ಮಾತಾಡ್ಕೊಂತ ಇದ್ರು. ನಾನು ಹೋಗಿ ಕೇಳಿದಾಗ ಅದೇನನ್ನೋದು ನಂಗೆ ತಿಳಿತಾ ಇಲ್ಲ.
ಗುಸ್ಗುಸ ಅಂತ ಇದೇನಪ್ಪ ಪಟೇಲಪ್ಪ ಹಿಂಗೆ ಹೇಳ್ತಾ ಇದೆಯಾ?
ಹ್ಞೂನಪ್ಪ ನಿಜವಾಗ್ಲೂ. ಅದೇನೋ ನೀವೇನೋ ಹೋಗಿ ಕೇಳಿದ್ರೆ ಹೇಳ್ತಾರೇನೋ, ನನಗೇನು ಹೇಳಿಲ್ಲ. ಅದ್ಯಾವುದೋ ಒಂದು ಖಾತೆ ಒಂದು ಮಾಡಿಸ್ಬೇಕಾಯ್ತು, ಹೋಗಿದ್ನೆ. ಏನ ನಿಮ್ಮ ಹುಡುಗನಿದ್ದಿದ್ರೆ ಸರೋಗೋತು ರಾಮ, ಹೇಳೋಣ ಹೋಗಿ ಮಾಡಿಕೊಟ್ರಿ ಅಂತ. ಇಲ್ಲಪ್ಪ, 3 ದಿವಸದಿಂದ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾಯಿದ್ದೀನಿ. ನಾನೇನೋ ಹುಷಾರಿಲ್ಲೇನೋ ಅದಕ್ಕೆ ಮನೆಗೆ ಅವನೇನೋ ಅನ್ಕೊಂಡೆ.
ಇಲ್ಲ ಪಟೇಲಪ್ಪ, ಅವ್ನು ಬೆಂಗಳೂರಾಗ ಅವನೇ.
ಹೌದಾ, ಏನೋ ಕೆಲ್ಸಕ್ಕೆ ಹೋಗಿರ್ಬೋದೇನೋ ಹೇಳು.
ಏನು ಪಟೇಲಪ್ಪ ನಿಂಗೆ ಹೇಳ್ತಾವನೆ? ಹಾಂ, ಏನು ಕಿತಾಪತಿ ಏನೋ ನಡೆದದ ಏನನ್ನೋದು ಅರ್ಥ ಆಗ್ತಾ ಇಲ್ಲ. ನಾನೇ ಒಂದು ಅಜ್ಜಿ ತಾಲೂಕು ಆಫೀಸ್ ಹತ್ರಕ್ಕೆ ಹೋಗಿ ಬರ್ತೀನಿ. ಇವನ್ ಬಂಡವಾಳ ಏನನ್ನೋದು ತಿಳಿತೈತೆ. ಏನು ಗುಸ್ಗುಸು ಅಂತ ಮಾತಾಡ್ಕೊಂತ ಇದ್ರು ಅಂತ ಈ ಪಟೇಲಪ್ಪನ ಬೇರೆ ಹೇಳ್ತಾವನೆ. ಹಾಂ ರಘುವ, ಚೆನ್ನಾಗಿದೆಯಾ ರಘುವ? ಅದೇನು ಬಾವ ಇದಕ್ಕಿದ್ದಂಗೆ ಬಂದು ಚೆನ್ನಾಗಿದೆಯಾ ಅಂತ ಕೇಳ್ತಾ ಇದೆಯಾ? ಅಲ್ಲ, ರಾತ್ರಿ ತಲೆ ಸುತ್ತಿ ಬಿದ್ದೋಗ್ಬಿಟ್ಟಲ್ಲ, ಅದಕ್ಕೆ ಚೆನ್ನಾಗಿದೆಯೋ ಇಲ್ಲ ಅಂತ ಕೇಳ್ತಾ ಇದ್ದೀನಿ. ಹ್ಞೂ ಚೆನ್ನಾಗೇ ಇದ್ದೀನಿ. ಅದ್ಯಾರೋ ತಲೆಗೆ ಹೊಡೆದ್ಬಿಟ್ರಲ್ಲ ಎರಡು ಡೇಟು. ಹ್ಞೂ ಹೊಡೆದ್ಬಿಟ್ಟವ್ರು ಪಾಪ, ಏನು ಮಾಡೋಕ್ಕಾಗಲ್ಲ. ಇದು ಅಲ್ಲಿ ರಾಮ್ನಲ್ಲಿ ಅವ್ನು ಬೆಂಗಳೂರಾಗ ಅವನ ಬೆಂಗಳೂರಾಗ. ಏನು 3-4 ದಿವಸದಿಂದ ಕೆಲ್ಸಕ್ಕೆ ಹೋಗಿಲ್ಲಂತೆ? ಯಾಕ ಏನು ಹುಷಾರಿಲ್ಲೇನೋ ಅವನ್ಗ? ಏನೋ ಅಪ್ಪ ನಂಗೆ ತಿಳಿದ ಅಲ್ಲಿಂದನೇ ಕೆಲ್ಸಕ್ಕೆ ಬರ್ತಾವನಂತೆ.
ಇಲ್ಲ ಬರ್ತಾ ಇಲ್ಲಂತೆ ಪಟೇಲಪ್ಪನ ಹೇಳ್ತಾವ್ ನೋಡು, 3-4 ದಿವಸದಿಂದ ಹೋಗ್ಬಿಟ್ಟು ಬರ್ತಾ ಇದ್ದೀನಪ್ಪ, ನಿಮ್ಮ ಹುಡುಗನಿಲ್ಲ, ಯಾಕ ಚೆನ್ನಾಗಿಲ್ಲ ಅಂತ ಕೇಳ್ತಾವನೆ.
ಬೆಂಗಳೂರಾಗಿದ್ರೆ ಹೇಳ್ಬೇಕಾಗಿತ್ತೆ ನಿಮ್ಗೆ ಏನಂತ? ಅದ್ಯಾವ್ದೋ ಮನೆ ತಕೊಳಕ ಹೋಗೋರಂತೆ, ರಾಮ್ನ ಅಲ್ಲಿಂದನೇ ಕೆಲ್ಸಕ್ಕೆ ಹೋಗಿ ಬರ್ತಾವನಂತೆ. ಮನೆ ತಕೊಳಕ ಏನ್ 3-4 ದಿವಸದಿಂದ ಅಲ್ಲೇ ಇರ್ಬೇಕೆ? ಆ ಏನೋ ಒಳಗುಟ್ಟು ನಡೆಸ್ತಾವ್ರಪ್ಪ ಇವ್ರು. ಹಂಗಂದ್ರೇನ? ಹಂಗಂದ್ರೆ ಏನೋ ಒಳಗುಟ್ಟು ನಡೆಸ್ತಾವ್ರೆ, ಇವನ್ ಕೆಲ್ಸಕ್ಕೂ ಬೇರೆ ಬಂದಿಲ್ಲಂತೆ. ಒಳಗುಟ್ಟು ಇಶಿನ್ಗುಟ್ಟು, ಒಳಗುಟ್ಟು ಇಶಿನ್ಗುಟ್ಟು. ಹ್ಞೂ ಒಳಗುಟ್ಟು. ಸರಿ, ನಾನೇ ತಾಲೂಕು ಆಫೀಸ್ ಹತ್ರಕ್ಕೆ ಹೋಗಿ ಯಾಕೆ ಬರ್ತಾ ಇಲ್ಲ ಅಂತ ವಿಚಾರಿಸ್ಕೊಂಬ. ಅಯ್ಯ ನಾನು ಬರ್ತೀನಿ ನಡಿ, ನಂದೇ ಕೂಟ್ರ ಹಾಕಂತೀನಿ. ಯಾವ ಪೆಟ್ರೋಲ್ ಉಳ್ಕೊಂತು. ಹ್ಞೂ ಹಾಕಂಬ ಹೋಗೋಣ. ಹಾಕೊಂಬರ್ತೀನಿ, ಇಲ್ಲೇ ಇರು, ನಾವೇ ಹೋಗಿ ಕೇಳೋಣ. ಇಲ್ಲಾಂದ್ರೆ ರಾಮನ್ಗೆ ಒಂದು ಫೋನ್ ಮಾಡ್ಬೋದಾಗಿತ್ತಲ್ಲ. ಬೇಡ ಬೇಡ, ಏನಂತ ವಿಚಾರ್ಸೋಣ, ಆಮೇಲೆ ಫೋನ್ ಮಾಡಿದ್ರೆ ಆಯ್ತು. ಸರಿ ಸರಿ, ಕೂಟ್ರ ಹಾಕೊಂಬರ್ತೀನಿ ಇರು. ಏನಿರ್ಬೋದು? ಹ್ಞೂ ಕೆಲಸ ಗಿಲ್ಸ ಹೋಯ್ತಾ ಹೆಂಗೆ? ಹಾಂ, ಕೆಲಸ ಕಳ್ಕೊಳ ಅಂತವನಲ್ಲ ಅವನು, ಅಂಥ ಕಿತಾಪತಿ ಮನುಷ್ಯನೇನಲ್ಲ, ಬೇರೆಯವ್ರ ದುಡ್ಡಿಗೂ ಆಸೆ ಪಡೋನಲ್ಲ, ಭಗವಂತನ ದಂಡೆ ಕೊಟ್ಟವನೇ. ಆದರೆ ಏನಾಯಿತು ಏನು ತಿಳಿತಾ ಇಲ್ಲ, ಏನೋ ಹೆಚ್ಚು ಕಮ್ಮಿ ಆಯ್ತಾ ಹೆಂಗೆ? ಹಾಂ, ಇಂಥ ಟೈಮಾಗ ನಾವೇ ಸಪೋರ್ಟ್ ಮಾಡಿಲ್ಲ ಅಂತಂದರೆ ಹೆಂಗೆ? ಹೋಗಿ ನೋಡೋಣ ತಡೆಯಪ್ಪ, ಏನು ಹೆಚ್ಚು ಕಮ್ಮಿ ಆಗೋದೋ ಏನೋ. ಏನೋ ಪಾಪದಾಗ ಒಂದು ಮಾತು ಅಂತೀರಿ, ನನ್ನ ಹಳೆ ನಾನು ಬಿಟ್ಕೊಡೋಕ್ಕಾಗ್ತದ? ಆಗಲ್ಲ ಬಿಟ್ಕೊಡಕ್ಕ. ಏ ಬಾ ಬಾ ಹಿಂಗೆ ಬಾ. ಹ್ಞೂ ಬನ್ನಿ ಬನ್ನಿ. ಏನಂತ ವಿಚಾರಿಸ್ಬೇಕು, ಏನು ಹೆಚ್ಚು ಕಮ್ಮಿ ಆಗೋದೋ ಏನು ಕತೆನೋ.
ಲೈಲಕ ಮಲೈಕ ಬೆಂಕಿನ ಸಿಂಗಾರಿ ಲೈಲಕ ಮಲೈಕ. ಮಕ್ಕಳು ನೋಡ್ಕೊಂಬರೋಣ ಮಕ್ಕಳು ನೋಡ್ಕೊಂಬರೋಣ ಅನ್ಕೊಂತೀನಿ, ಹೋಗೋಕ್ಕೆ ಆಗ್ತಾ ಇಲ್ಲ, ಹೋಗು. ಹ್ಞೂ ಬೆಳಗ್ಗೆ ಒಂದು ಅಷ್ಟೇ ಅಷ್ಟು ಅಡುಗೆ ಮಾಡ್ತೀನಾ, ಇರೋ ಮೂರು ಬೋಕಿಗಳು ತಿಂತೀನ, ಬಟ್ಟೆಗಳು ವಾರಕ್ಕೊಂದು ದಿವಸ ಒಗೆಯೋದು. ಯಾವ್ದೇನೋ ತಿಂದಿದ ತಕ್ಷಣ ನಿದ್ದೆ ಬಂದ್ಬಿಡ್ತದೆ. ನಿದ್ದೆ ಹೋಗಿ ಎದ್ದೇಳಪಟ್ಟಿಗೆ 3 ಗಂಟೆ. ಆಮೇಲೆ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡ್ಕೊಂತೀನ. ಕಸಗಳು ಮನೆ ಬಾಗಿಲು ಎಲ್ಲ ಕಸಗಳು ಗುಡ್ಸ್ಕೊಂತೀನ. ಇಲ್ಲಿ ಬಂದು ನಿಂತ್ಕೊಂಡ್ರೆ ಜಯಮ್ಮ ನೋಡು, ಅವ್ರು ನೋಡು, ಇವ್ರು ನೋಡು, ಇದೇ ಸರೋಯ್ತು. ಇನ್ನೆಲ್ಲಿ ಹೋಗೋದು ಹೇಳು ಈ ಪಾಟಿ ಕೆಲ್ಸಗಳಿದ್ರೆ? ಅಯ್ಯೋ ಮಾಡಿ ಮಾಡಿ ನಂಗಂತೂ ಸುಸ್ತಾಗ್ಬಿಟ್ಟದು ಹೋಗು. ಇದೇ ಕೆಲಸ ಹೋಗಿ ಯಾವ್ದಾನ ಆಫೀಸಾಗ ಮಾಡಿದ್ರೆ ತಿಂಗ್ಳಿಗೆ 40-30 ಸಾವಿರ ಸಂಪಾದನೆ ಮಾಡ್ಕೊಂಡಿನಿ ಹೋಗು. ಇದೇ ನಮ್ಮ ದೊಡ್ಡಮ್ಮನ ಬರ್ತಾವಳೆ, ಅವಳಲ್ಲಿ ಬಾಲ ಸೋಡಬುಡ್ಡಿ. ಲೇ ಶರಣ್ಯ, ಹಾಂ ಏನು ದೊಡಮ್ಮ? ಅಯ್ಯೋ ಬೆಳಗ್ಗೆ ಒಂದು ಒಂದು ಪಾವು ರವೆ ಇತ್ತು. ಹ್ಞೂ ಒಂದೇ ಒಂದು ಈರುಳ್ಳಿ, ಒಂದೇ ಒಂದು ಪಾವು ರವೆ ಇತ್ತು. ಅದಕ್ಕೆ ಉಪ್ಪಿಟ್ಟು ಮಾಡಿ ನಮ್ಮ ಯಜಮಾನ ಒಂಚೂರು ಬಾಯಿಗೆ ಇಕ್ಕೊಂಡು, ನಾನು ಒಂಚೂರು ಬಾಯಿಗೆ ಇಕ್ಕೊಂಡು. ಹ್ಞೂ ಇವಾಗೆಲ್ಲ ತೊಳೆದು ಬಳ್ದು ಇಕ್ಬಿಟ್ಟು ಬಂದ್ಬಿಟ್ಟಿದ್ದೀನಿ ದೊಡಮ್ಮ. ಇವತ್ತು ಟಿಫನ್ ತಿಂದಿರ ಬಂದ್ಬಿಟ್ಟೇನು? ಟಿಫನ್ ಮಕ್ಕಷ್ಟು ಟಿಫನು ಬೇಡ, ಯಾವುದು ಬೇಡ. ಇವಳು ಶಶಿ ಬಂದ್ಲೇನೆ? ಶಶಿನೇ ಇಲ್ಲೇ ಬಂದಿಲ್ಲ ನಮ್ಮ ಮನೆಗ. ತಮಾಷೆ ಮಾಡಬೇಳೆ ಹೇಳಿ ಎತ್ತೋದ್ಲೆ ಅವಳ, ಬೆಳಗ್ಗೆಯಿಂದ ಕಾಣಿಸ್ತಾ ಇಲ್ಲ. ಬೆಳಗ್ಗೆಯಿಂದ ಅಂತಂದ್ರೆ ರಾತ್ರಿ ನನ್ನ ಪಕ್ಕದಾಗೆ ಮಲ್ಕೊಂಡಿದ್ಲು. ಹ್ಞೂ ಬೆಳಗ್ಗೆ ಎದ್ದು ನೋಡಿದ್ರೆ ಆ ಸ್ವಾಮಿನೇ ಪತ್ತೆ ಇಲ್ಲಲೇ. ಲೇ ನೋಡಲೆ ಎತ್ತೋದ್ಲು ಅಂತ ಇಡೀ ಊರೇ ಒಂದು ಸುತ್ತಾಕೊಂಬಂದಿದ್ದೀನಿ, ಎಲ್ಲೂ ಇಲ್ಲಲೇ ಅವಳು. ಅಯ್ಯ ಅಲ್ಲೆಲ್ಲ ಮಲ್ಕೊಂಡಿತ್ತಾಳೆ, ಹೋಗಿ ನೋಡೋಗು. ಅದು ದೊಡ್ಡ ಮನೆ ಎಲ್ಲ ಅಂತ ಮುಡ್ಕೊಂಡಿತ್ತಾಳೆನೋ. ಇಲ್ಲಲೇ ದೇವ್ರಣಗೂ ಇಲ್ಲಲೇ ದೊಡಮ್ಮ. ಎಲ್ಲ ಹುಡ್ಕಿದ್ದೀನಿ ದೊಡಮ್ಮ, ಎಲ್ಲೂ ಇಲ್ಲ ದೊಡಮ್ಮ. ಅದೇನಾದ್ಲೋ ಏನು ಕತೆನೋ ನಂಗಂತೂ ತಿಳಿತಾ ಇಲ್ಲ. ಅದು ಎತ್ತೋದ್ಲು. ಅಲ್ಲೇ ನೋಡ್ರೆ ಹುಡುಕ್ರೆ ಅಲ್ಲೇ ನಿಮ್ಮ ದೊಡ್ಡಪ್ಪನು ಹರ್ಷ ನನ್ನ ಸುಮ್ಮನೆ ಬಿಡ್ತಾರೇನೆ? ಹಾಂ ಎತ್ತೋಗ್ಬಿಟ್ಲ ಇವಳು. ಲೇ ಶರಣ್ಯ, ನಿಂಕ ಹುಡುಗಾಟಲೆ ನಿಮ್ಮನೆಗೆ ಮುಚ್ಚಿಕಿತ್ತೀಯ ನೋಡೆ. ಅಯ್ಯ ನೀನು ಚೆನ್ನಾಗಿ ಹೇಳ್ತೀಯ ಬಿಡು ದೊಡಮ್ಮ. ಒಬ್ರು ಒಳಕ್ಕೆ ಹೋದ್ರೆ ಒಬ್ರು ಈಚೆಗೆ ಬರಬೇಕು, ಈಚೆಗೆ ಬಂದರೆ ಒಬ್ರು ಒಳಕ್ಕೆ ಹೋಗ್ಬೇಕು. ಅಷ್ಟು ಚಿಕ್ಕದು ಮನೆ ನಮ್ಮದು. ಅವಳನ್ನೆಲ್ಲ ಅಂತ ಅಂದಿಕ್ಕಂಡ್ಲೇಳು. ಹ್ಞೂ ಅಲ್ಲ ಹಂಗೆ ಹೇಳ್ತೀಯ, ಇವಾಗ ನೀನು ನಿಮ್ಮ ಯಜಮಾನ ಹೆಂಗೆ ಮಲ್ಕೊಂತೀರಿ? ಅಯ್ಯ ಹಾಸಿಗೆ ಅಡ್ಡ ಐತವ, ಅವನ ಹಾಸ್ಬಿಟ್ರೆ ಇಬ್ರು ಮಲ್ಕೊಳಕ್ಕೆ ಜಾಗ ಸರತ್ತದೆ, ಮಲ್ಕೊಳೋದು ನಿಂತು ಹೋಗೋದು. ಹ್ಞೂ ಅದಕ್ಕಿನ ಉದ್ಯೋಗ ಎಂತಕ ಅವಳೆಲ್ಲ ಕೂಗು. ಇದೊಳ್ಳೆ ಚೆನ್ನಾಗಿ ಹೇಳ್ತಿಲ್ಲ ದೊಡಮ್ಮ, ದೇವ್ರನಿಗೂ ನಂಗೆ ತಿಳಿತೋಡಮ್ಮ. ಅವಳು ಯಾತೋದ್ಲ ಏನ್ ಕತೆನೋ ಹುಡ್ಕೋಗುವ. ಇಲ್ಲ ರೇ ಚರಣ್ಯ, ಎಲ್ಲ ಹುಡ್ಕಿದ್ನಿ, ಸಿಕ್ಕೇ ಇಲ್ಲ ಅವಳು. ಸಂಧ್ಯಾ ನೀನೇ ಕಾಪಾಡ್ಬೇಕ್ಲೇನಿ ದೊಡಮ್ಮ. ನಾನು ಆವತ್ತೇ ಹೇಳಿದ್ನಿ ದೊಡಮ್ಮ, ಹೋಗು ನೀನು ಊರ್ಕ, ಹೋಗು ನೀನು ಊರ್ಕ ಅಂತ. ಇವತ್ತು ನೋಡ್ದ ಎಂಥ ಬಿಕ್ನಾತಿ ಬಂತು. ಹಾಂ ಮೊದಲೇ ಮಾವನು ಅಷ್ಟು ಇಟ್ಟು ಜಾಸ್ತಿ ತಿಳೋದಲ್ಲ ಮಾವನ ಬುದ್ಧಿ. ಹಾಂ ಅಲ್ಲಿ ಬಸ್ಸಾಕಿ ಓತಾಳೆ ಕಳ್ಕೊಳಕ್ ಅಂದಿದ್ಕ ಇಲ್ಲಿ ಕರ್ಕೊಂಬಂದ್ಬಿಟ್ಟವನೆ ಬೆಂಗಳೂರು ಕನ್ನರ್ಸು ಟ್ರೈನಿಂಗ್ ಕಲೀಲಿ ಅಂತ. ನೀನು ಅವಳನ್ನ ಹಿಂದಿಕೊಂಡು ಇಲ್ಲಿಗೆ ಬಂದಿದ್ಯಾ ನೋಡು, ಇವಾಗ ಎತ್ತೋದ್ಲಂತ ಅವಳು. ಅಯ್ಯೋ ಅಲ್ಲೇ ಎಲ್ಲೋ ಇತ್ತಾಳೆ ನೋಡು ಸಂಧ್ಯಾ. ಇಲ್ಲಲೇ ಚರಣ್ಯ, ದೇವ್ರಣಗೂ ಇಲ್ಲ. ನಾನೇನು ಅವಳು ಮುಚ್ಚಿಕ್ಲಾ? ಲೇ ಸಂಧ್ಯಾ ನೋಡಲೇ, ನನ್ ಕದ್ದಿಗ್ಲಾತದ್ಲೇ ಎತ್ತೋಗ್ಬಿಟ್ಲೋ ಏನೋ, ಸುಮ್ಮನೆ ಬಿಡ್ತಾನೆ ನಮ್ಮ ಯಜಮಾನು. ಮೋ ಜಯಮ್ಮ ಜಯಮ್ಮ ಬಲ್ಲೆ ಇರು, ಜಯಮ್ಮನ್ ಕೇಳೋಣ ಏನನ್ ಹೇಳ್ತಾಳೆನ. ಏನೇ ಮೌ ಇವ್ರ ಜೊತೆಗೆ ಬಂದಿದ್ದಲ್ಲ ಅಪೇಕ್ಷ ಹಾಕೊಂಡು ಆ ಹುಡುಗಿಯನ್ನ ನೋಡ್ದ ನೀನು? ಇಲ್ಲಮ್ಮ, ನಾನು ಯಾವ ಹುಡುಗಿನೂ ನೋಡಿಲ್ಲ. ಅದೇ ಅಪೇಕ್ಷ ಹಾಕೊಂಡು ಲಂಗ ಜಾಕೆಟ್ ಹಾಕೊಂಡಿದ್ಲಲ್ಲ ಆ ಹುಡುಗಿ ತಾನೆ? ಹ್ಞೂ ಅದೇ ಹುಡುಗಿನೇ. ಮನೆ ಯಾವ ನೀರ್ ಟ್ಯಾಂಕಿ ಹತ್ರ ಪಂಡಿತ್ರ ಮೊಮ್ಮಗನ ಜೊತೆ ಮಾತಾಡ್ಕೊಂಡು ನಿಂತ್ಕೊಂಡಿದ್ಲಮ್ಮ. ಹ್ಞೂ ಆವಾಗ ನೋಡಿದ್ನ ಅಷ್ಟೇ, ತಿರ್ಗೇನು ನೋಡಿಲ್ಲ. ಯಾಕೆ ಅಕೋ ಕಾಣಿಸ್ತಾ ಇಲ್ಲಕೋ ಆ ಹುಡುಗಿ? ಕಾಣಿಸ್ತಾ ಇಲ್ಲ. ಹ್ಞೂ ಕಾಣಿಸ್ತಾ ಇಲ್ಲಂತೆ. ಮುಗೀತು ಬಿಡು, ಪಂಡಿತ್ರ ಮೊಮ್ಮಗನ ಜೊತೆಗೆ ಓಡೋಗಿತ್ತಾಳೆ. ಹೋಗ್ ಹೋಗು, ಇನ್ನೇನು ಚಿಂತೆ ಮಾಡಬೇಡ, ಉಳ್ಕಂತ ಹೋಗಿ ಕಾಸು. ಹ್ಞೂ ಮದುವೆ ಅಂತಂದ್ರೆ ಎಷ್ಟಾಗೋತು? ಹಾಂ ಶೋಟ್ರಿ ಬುಕ್ ಮಾಡು, 1000 ಜನಕ್ಕೆ ಅಡುಗೆ ಮಾಡು, ಅದು ಮಾಡು ಇದು ಮಾಡು, ಅವ್ರಿಗೆ ಬಟ್ಟೆಗಳು ತಕೊಂಬ, ಇವ್ರಿಗೆ ಬಟ್ಟೆಗಳು ತಕೊಂಬ, ಒಡವೆಗಳು ತಕೊಂಬ, ಎಲ್ಲ ಆಯ್ತು ಹೋಯ್ತು. ಹ್ಞೂ ದಂಡಿಗೆ ಮಿಕ್ಕಂತ ಹೋಗು, ಅದ್ರಾಗ ಆರಾಮಾಗಿ ಕೂತ್ಕೊಂಡ್ ತಿನ್ನೋಗ್ರಿ. ಇನ್ನೇನು ಮಾಡ್ತೀರಿ? ಆ ಪಂಡಿತರ ಮೊಮ್ಮಗನ ಜೊತೆಗೆ ಓಡಾಗೋಳ ಅವಳು, ಇನ್ಯಾರ ಜೊತೆಗೂ ಓಡೋಗಿಲ್ಲ. ಮೋ ನಿಂಗೆ ಹೆಂಗೆ ತಿಳಿಯೋದಮ್ಮ? ಅಯ್ಯ ನಿಂಗೆ ಹೆಂಗೆ ತಿಳಿಯೋದು ಅಂತಂದ್ರೆ ಈ ವಯಸ್ಸು ಹುಡುಗ್ರು ಹಂಗೆ ಅಲ್ಲ ಮಾಡೋದು ಕೆಲಸ. ಅದೇನು ಲವ್ವ ಪವ್ವ ಮಾಡಿ ಉದ್ಧಾರ ಆದವ್ರು ಒಬ್ರು ಇಲ್ಲ ಹೋಗು. ಹ್ಞೂ, ಟಿವಿಗ್ಲಾಗ ನೋಡ್ತೀರಲ್ಲ, ಇವನ್ ಸತ್ತದ್ರೆ ಇಲ್ಲ ಅವಳು ಸತ್ತದ್ರೆ. ಅಲ್ಲ, ಮದುವೆ ಅಂತಂದ್ಮೇಲೆ ಟೈಮು ಗಳಿಗೆ ನೋಡಿ ಏನಕ್ಕೆ ತಾಳಿ ಕಟ್ಸ್ತಾರಲ್ಲ ಇವರು? ಎಲ್ಲಂದ್ರೆಲ್ಲ ತಾಳಿಗಳು ಕಟ್ಕೊಂಡ್ಬಿಡೋದು. ಯಾವ ಗಳಿಗೆ ಯಾವ ಟೈಮು ಏನು ತಿಳಿಯಲ್ಲ. ಇಲ್ಲ ಇವನ್ ಸತ್ತತಾನೆ, ಇಲ್ಲ ಅವಳು ಸತ್ತತಾಳೆ. ಆಗೋಯ್ತು ಹೋಗಮ್ಮ ಕತೆ, ಇನ್ನೇನಿಲ್ಲ. ಆ ಪಂಡಿತರು ಮೊಮ್ಮಗನ ಜೊತೆ ಓಡೋಗೋಳೋಗು, ಆ ಪಂಡಿತನ ಕೇಳೋಗು ಎಲ್ಲವ್ರ ಏನಂತ. ಮುಗೀತೋಗು. ಹ್ಞೂ ಸಂಧ್ಯಾ, ಏನು ಸಂಧ್ಯಾ ಯಮ್ಮನ ಹಿಂಗೆ ಹೇಳ್ತಾವಳೆ? ನನ್ನ ತಮ್ಮ ನನ್ನ ಸುಮ್ಮನೆ ಬಿಡ್ತಾನೆ? ಎಲ್ಲದಕ್ಕಿಂತ ನಿಮ್ಮ ದೊಡ್ಡಪ್ಪನ ಹರ್ಷ ಸುಮ್ಮನೆ ಬಿಡ್ತಾರ ನನ್ನ? ಇವಾಗ ನನ್ನ ಮೇಲೆ ಕತ್ತಿ ಮಜಿತಾವ್ರೆ. ಇವಳೆ ಎಂತ ಕೆಲಸ ಮಾಡ್ಬಿಟ್ಲು? ಪಂಡಿತ್ರನ್ ಕೇಳೋಣ ಇರು ದೊಡಮ್ಮ, ಆಯಮ್ಮನ ಹೇಳ್ಬಿಟ್ಲು ಅಂತಂದ್ರೆ ಆಗೋಯ್ತಾ? ಸುಮ್ಮನೆ ಇರು, ಪಂಡಿತ್ರನ್ ಕೇಳೋಣ. ಕೇಳೋಗ್ರಿ ಕೇಳೋಗ್ರಿ. ಹ್ಞೂ, ಇಲ್ಲ ಎಲ್ಲ ಓದ್ತಾ ಇರ್ತಾರೆ, ಹಿಡ್ಕೊಂಬಂದ್ರೆ ಆಯ್ತು, ಕೇಳೋಗ್ರಿ. ನಡಿಯ, ಅದೆಲ್ಲಕ್ಕೂ ಕರ್ಕೊಂಡು ನಡಿಯ, ನಾನೇ ಕೇಳ್ತೀನಿ. ಕರ್ಕೊಂಡು ನಡಿಯ, ನಾನೇ ಕೇಳ್ತೀನಿ. ಬಾ ದೊಡಮ್ಮ. ಭಟ್ರಳ್ಳಿಯಿಂದ ಸಿದ್ದಾಪುರಕ್ಕೆ ಬಂದು ಡುಮ್ ಡುಮ್, ಸಿದ್ದಾಪುರದಿಂದ ಪಂಡಿತರ ಮೊಮ್ಮಗನ ಜೊತೆಗೆ ಓಡೋದ್ಲು ಡುಮ್ ಡುಮ್. ಆಗೋಯ್ತು ಬಿಡು ಕತೆ. ಹ್ಞೂ, ಅವನು ಗಿಲೀಟ್ ನನ್ನ ಮಗನ ಆ ಸೋಡಾ ಬುಡ್ಡಿ ಇದ್ದಾಗೆ ಬರ್ತಾನೆ, ನಂಗೆ ಕಾಸು ಕೊಡು, ನಂಗೆ ಕಾಸು ಕೊಡು ಅಂತ. ಹ್ಞೂ, ನಾನು ಅನ್ಕೊಂಡೆ ಏನೋ ಕಣ್ಣುಗಳಾಗ ಸೈಕಲ್ ಮಾಡ್ಕೊಂತ ಇದ್ರು, ಈಗೇನೋ ಇಲ್ಲ ಬಿಡು ಅಂತ ಅನ್ಕೊಂಡೆ. ನೋಡು ನಿಜವೇ ಆಗೋಯ್ತು. ಹೊಲ್ಟೆ ಹೋಗ್ಬಿಟ್ಲವಳು. ಹೋದ್ರೆ ಹೋತಾಳೆ ಹೋಗು, ಉಳಿತಾಯ ಆಯ್ತು ಜಯಮ್ಮನ ಹೇಳ್ದಂಗೆ. ಮುಂದುವರಿಯುವುದು.